ಕಳೆದ ಐದು ತಿಂಗಳ ಹಿಂದೆ ಏನು ನಮ್ಮ ಮೆಂಬರ್ಶಿಪ್ ಡ್ರೈವ್ ಆಯಿತು, ತಾಂತ್ರಿಕ ವ್ಯವಸ್ಥೆ ಮುಖಾಂತರ ನಮ್ಮ ನಾಯಕರಾದಂಥ, ಪ್ರಶ್ನಾತೀತ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಸೂಚನೆ ಮೇರೆಗೆ ಈ ಒಂದು ಚುನಾವಣೆ ನಡೆಯಿತು. ಇದು ಆಂತರಿಕ ಚುನಾವಣೆ ಅಲ್ಲ, ಇದೊಂದು ರೀತಿ ನಮ್ಮ ಕಾಂಗ್ರೆಸ್ನ ಯುವಕರಿಗೆ ಸೈನ್ಯನ ಕಟ್ಟಬೇಕಾದ್ರೆ, ಮತ್ತೊಬ್ಬರ ಮೇಲೆ ಯುದ್ಧ ಮಾಡಬೇಕಾದ್ರೆ ತಮ್ಮ ಸೈನ್ಯದ ಮಧ್ಯೆನೆ, ತಮ್ಮ ಸೈನಿಕರ ಮಧ್ಯೆನೆ ಒಂದು ಯುದ್ಧ ತರಬೇತಿ, ಆ ರೀತಿ ಮೆಂಬರ್ಶಿಪ್ ಡ್ರೈವ್ ಮಾಡಿದ್ದಾರೆ ಹೊರತುನು ಇದು ನಮ್ಮ ನಮ್ಮಲ್ಲಿ ಆಂತರಿಕವಾದಂತ ಯಾವುದೇ ಚುನಾವಣೆ ಅಲ್ಲ. ಇಂದಿನ ಪರಿಸ್ಥಿತಿ ಏನಾಗಿದೆ, ದೇಶದಲ್ಲಿ ಮತೀಯ ಶಕ್ತಿಗಳು ಮುಂದೆ ಬಂದು ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಯುವ ಕಾಂಗ್ರೆಸ್ ಚುನಾವಣೆ ನಡೆದಿದೆ. ಆ ಚುನಾವಣೆ ಮೂಲಕ ಹಲವಾರು ಸೇನಾಧಿಪತಿಗಳು ಆಯ್ಕೆ ಆಗಿದ್ದಾರೆ. ಇಲ್ಲಿನ ಪದಾಧಿಕಾರಿಗಳು ಯಾರೂ ಪದಾಧಿಕಾರಿಗಳು ಅನ್ನಕ್ ನಾನು ಇಷ್ಟಪಡಲ್ಲ, ಇವರೆಲ್ಲ ಸೇನಾಧಿಕಾರಿಗಳು. ಈ ಸೇನಾಧಿಕಾರಿಗಳಿಗೆ ಮತ ಹಾಕಿರತಕ್ಕಂಥ ಎಲ್ಲರೂ ಸೈನಿಕರು. ಈ ಸೈನ್ಯ ಏನೀಗ ದೇಶದಲ್ಲಿ ಧರ್ಮದ ಹೆಸರಲ್ಲಿ, ಜಾತಿ ಹೆಸರಲ್ಲಿ ರಾಜಕಾರಣ ಮಾಡ್ತಾ ಇದೆ, ಅವ್ರ ವಿರುದ್ಧ ಹೋರಾಟ ಮಾಡಿ ನಮ್ಮ ಜಾತ್ಯತೀತ ಪಕ್ಷವನ್ನು ಅಧಿಕಾರಕ್ಕೆ ತರ್ತಕ್ಕಂಥ ನಿಟ್ಟಲ್ಲಿ ಕೆಲಸ ಮಾಡಿ ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹಿರಿಯರ ಮಾರ್ಗದರ್ಶನನ ಪಡ್ಕೊಂಡು ನಿಮ್ಮ ನಿಮ್ಮಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ದಿರ ಪಕ್ಷವನ್ನ ಮುನ್ನಡೆಸ್ತಕ್ಕಂಥ ಒಬ್ಬ ದೊಡ್ಡ ಸೈನ್ಯ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಸಹ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ನಮ್ಮ ಮುಳಬಾಗಿಲಿನ ಸೈನ್ಯ ಇವತ್ತು ಐದು ಬಸ್ಸುಗಳು ಮತ್ತು ಆರು ಕಾರುಗಳಲ್ಲಿ ಹೊರಡ್ತಾ ಇದೆ. ಈ ಎಲ್ಲಾ ಸೈನ್ಯಕ್ಕೂ ಸಹ ನಮ್ಮ ಮುಳಬಾಗಿಲು ತಾಲೂಕು ಕಾಂಗ್ರೆಸ್ ಪಕ್ಷದ ವತಿಯಿಂದ ನನ್ನ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಸಹಕಾರ ನಿಮ್ಗಿರತ್ತೆ, ಎಲ್ಲ ಹಿರಿಯರ ಆಶೀರ್ವಾದ ನಿಮ್ಗಿರತ್ತೆ. ನಿಮ್ಮ ಹೋರಾಟ ಯಶಸ್ವಿಯಾಗಿ ಈ ಮತೀಯ ಶಕ್ತಿಗಳ ವಿರುದ್ಧ ಜೈಬೇರಿ ಬಾರಿಸಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರುವಲ್ಲಿ ನೀವೆಲ್ಲ ಸೈನಿಕರ ಕೆಲಸ ಮಾಡಿ ಪಕ್ಷಕ್ಕೆ ಜಯ ದೊರಕಿಸ್ಕೊಡ್ಬೇಕು ಅಂತ ಸಹ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.